ಮಲ್ತೊಂದುಲ್ಲೇರು. ಇನ್ನಿತ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸೊಂದಿನ ವಿಶ್ವನಾಥನ್ನ ಈರ್ನ ಅಧ್ಯಕ್ಷರನ್ನ ನಡೆತರಡ್ಡ ಪಾತ್ರನು ಈರ್ ಎಂಕ್ಲೆ ಕೊರಡು ಪಣದಿರಡ ವಿನಂತಿ ಮಲ್ತೊಂದುಲ್ಲ.
ಸ್ವಾಮಿಯೇ ಶರಣಮಯ್ಯಪ್ಪ. ಮಿತ್ತ ಚಾವಡಿ ಹಿಡ್ಕುಲ್ದಿನ ಎನ್ನ ಗುರು, ಎನ್ನ ಪೊಲಯೆ, ಎನ್ನ ಅನ್ನದಾತೆ ಗಣೇಶ ಹೆಗಡೆರೆ, ಅಂಚನೆ ಬಾಬಣ್ಣ, ಸುಲತಕ್ಕ, ತುಳುಕೂಟದ ಅಧ್ಯಕ್ಷರು ದಿನೇಶ್ ಅಣ್ಣ, ಮಿತ್ತ ಕುಲ್ದಿನ ಮಾತಾ ಗಣ್ಯರೇ, ಎದುರು ಕುಲ್ದಿನ ಮಾತಾ ಅಯ್ಯಪ್ಪ ಭಕ್ತರೆಗಳ ಎನ್ನ ಸೊಲ್ಮೇಲು. ನಮ್ಮ ಇನ್ನಿ 9 ತಾರೀಕು ಹಿಡಿದು ಎಲ್ಲ ಬಯ್ಯ ಮುಟ್ಟದ ಒಂಜಿ ಬಾರಿ ಮಲ್ಲ ಬ್ರಹ್ಮ ಕಲಶದ ಉತ್ಸವಡು ಅಯ್ಯಪ್ಪ ದೇವೇರ್ನ ಪ್ರೀತಿ ಪಾತ್ರರವರ ಬೈದ. ಓಬೆ ಒಂಜಿ ದೇವಸ್ಥಾನಡು ಅನ್ನ ಸಂತರ್ಪಣೆ ನಂಡ ಒಂಜಿ ಮಹಾದಾನಗೆ. ಅಂಚನೆ ವಾ ಒಂಜಿ ದೇವಸ್ಥಾನಡ್ಲ ಪೂಜಾ ಪುರಸ್ಕಾರ ಆಯ್ನ ಹೇಳ್ಬೊಕ್ಕ ಒಂಜಿ ಅನ್ನ ಸಂತರ್ಪಣೆ ಆಪುನ ಕಡ್ಡಾಯ ಅಂದದ್ ನಮಕ್ ನಮ್ಮ ಹಿರಿಯರ್ಲ ಬಣ್ತೇರು, ಅವು ಕಡ್ಡಾಯ ಅದು ಇಪ್ಪುಂಡೆ. ಅಂಚನೆ ಮನುಷ್ಯಗ್ ಎಂಚಿನ ಕೊರ್ನಲ ನಿಗುಲು ವಸ್ತ್ರ ಕೊರ್ಲೆ, ಹತ್ರ ಬಂಗಾರ ಬದ್ದೆ ಕೊರ್ಲೆ, ಹತ್ರ ಭೂಮಿ ಕೊರ್ಲೆ, ಎಂಚಿನ ಕೊರ್ನಲ ಮನುಷ್ಯಗ್ ಆಯ ಅವೇನು ಪಡೆಯನೆ ನನಾತಿ ಅಂಕ ಬೋಡುಂದು ಆಯ ಬಯಕುವೆಗೆ. ಆಂಡ ಮನುಷ್ಯ ಜಾತಿಗ್ ಎಂಕ್ ಇಯಾವು ಇಯಾವು ಅನ್ನೋದು ಪಣ್ಪುನ ಆಯ ಒಂಜಯ ಕಡೆಟ್ ಬಟ್ಟಲ್ದ ಮುದೆಲ್ಡು ಬೊಕ್ಕ ಇರತ್ತ ಮುದೆಲ್ಡು. ಅಂಚಾದು ಮನುಷ್ಯ ಪುನಃ ಪೂರಾ ವಸ್ತುಲ್ಲ ಒಟ್ಟಾದ ನಮ ದೇವರೆಗ್ ಹೊರೆ ಕಾಣಿಕೆ ಅನ್ನೋದು ಕೊರ್ಪ. ಆ ಹೊರೆ ಕಾಣಿಕೆನೇ ದೇವರೆಗ್ ಅತಿ ಪ್ರಿಯಗೆ. ದಾಯನ ಬಂಡ ಪೂರ ವಸ್ತುಲು ಮನುಷ್ಯ ತಿನ್ಪುನ. ಅಂಚಾದ ನನ್ನ ದುಂಬು ಪೋನಗ ಈ ಅಯ್ಯಪ್ಪ ದೇವಸ್ಥಾನದ ಆವಡು ಪ್ರತಿಯೊಂಜಿ ಮಾನವ ಕುಲಕ್ಕಾವಡು ಋಣಕುಲುಲ್ಲಗೆ ಮನುಷ್ಯ.
ದೇವಋಣ, ಋಷಿ ಋಣ, ಮಾತೃ ಋಣ, ಪಿತೃ ಋಣ, ಗುರು ಋಣ, ಮಿತ್ರ ಋಣ, ಅಂಚೆನೆ ಸಮಾಜ ಋಣ ಪಣ್ಪುನ 7 ಋಣಕುಲುಲ್ಲಗೆ. ಆ ಋಣಕುಲೇನು ಏರು ಸಂದಾವು ಜನ ಆಯ್ ಸ್ವರ್ಗೋಕು ಪೋಪುಜೆ ಎನ್ನುದು ಋಷಿಮುನಿಕುಲು ಬಂತೇರು. ಅಂಚಾದ ನಮಕ್ ಮುಲ್ಪೊಂಜ ಋಣ ಸಂದಾವನ ಸಂದರ್ಭ ಅಯ್ಯಪ್ಪ ಕ್ಷೇತ್ರೋಡು ಬೈದನ್. ನಮ್ಮ ಕೊರ್ಪುಣ ಹಣ್ಣುಕಾಯಿದ ಮುಖಾಂತರನ, ಹತ್ರ ಕೊರ್ತಿನ ಪಣವದ ಮುಖಾಂತರನ, ಹತ್ತು ಮುರಣಿ ವರ್ಮ ತಾರೀಕು ಕೊರ್ತುನ ಹೊರೆ ಕಾಣಿಕದ ಮುಖಾಂತರನ ಅವತ್ತಡ ಅವು ಪೂರ ಅವಕಾಶ ಎರೆಗ ತಿಕ್ಕದು ಜಿನ್ನಾಂಡ ಅಗುಲು ಆ ದೇವಸ್ಥಾನಕ್ಕೆ ಹೋದು ದೇವಸ್ಥಾನದ ಹುಂಡಿಗೆ ಕಾಣಿಕ ಪಾಟ್ನ ಮುಖಾಂತರನ ಮಾನವ ಋಣ ಬೊಕ್ಕ ದೇವರ ಋಣ ನಮಕ್ ಸಂದಾವನ ಒಂಜಿ ಕಾಲ ಬೈದನು. ಅಂಚನೆ ಪೋಯಿನ 4 ವರ್ಷ ಹೊಡೆದಿಂಚಿ ನಮ್ಮ ಸುಭಾಸಣ್ಣೆ ಅಧ್ಯಕ್ಷರು, ಸುಧಾಕರಣ್ಣೆ ಉಪಾಧ್ಯಕ್ಷರು, ಜಗ್ಗಣ್ಣೆ ಮಾತೇರು ಕೂಡ್ದು ಒರಿಯನ ಪುದಾರ್ ಪಂಡ ಅವು ತಪ್ಪಾದ ಬೋವು. ಪ್ರತಿ ಟೀಮು ಕೂಡ ಊರ್ದ 10 ಸಮಸ್ತರೇನು ಒಟ್ಟು ಕೂಡ್ದು ಒಂಜಿ ಅಯ್ಯಪ್ಪ ದೇವಸ್ಥಾನ ಮಲ್ಪೊಡೊಂದು ಪಿದಾಡ್ದು ಭಾರಿ ಮಲ್ಲ ಒಂಜಿ ಪಂಡ ಮುಲ್ಪ ಪೂನೋಡು ಪೂರ ತಿರ್ಗದು ಬಾಂಬೆಗೆಲ್ಲ ತಿರ್ಗದು ಈತ ಮಲ್ಲ ಒಂಜಿ ದೇವಸ್ಥಾನ ಕಟ್ಟುನಂಚಿನ ಕೆಲಸ ಮಲ್ತೇರು. ಹೈಟ್ ಇತ್ತೆತ್ತಿನ ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷ ಸುಭಾಷ್ ಅಣ್ಣ ಇಪ್ಪಾಡು, ಸುಭಾಷ್ ಅಣ್ಣಡ್ದು ದುಂಬದ ಅಧ್ಯಕ್ಷರನ್ನ ಗುಲ್ಲ ಇಪ್ಪಾಡು. ಆಗಲ್ಲಲ್ಲ ಆ ಕಾರ್ಯಕಾಲಡು ಎಡ್ಡೆ ಕೆಲಸ ಆ ಒಂದು ಬೈದಿನ ಇಟ್ಟು ಇನಿಕ್ ಈತ ಮಲ್ಲ ಸುಭಾಷ್ ಅಣ್ಣಗ್ ಬೊಕ್ಕ ಪೂರ ಟೀಮ್ ಕೊಟ್ಟಾದ ಈತ ಮಲ್ಲ ಒಂಜಿ ಬ್ರಹ್ಮಕಾಲ ಶೋಗ ಜತ್ತ ಬ್ರಹ್ಮಚಾಲ ಮಲ್ಪುನ ಒಂಜಿ ಭಾಗ್ಯ ದಿಕ್ಕಡು. ಅಂಚನೆ ಈ ಕೆಲಸಡು ಎಂಕಲೆಗ್ ಪೂರ್ಣ ಬಿಲ್ಲವೆರೆನ್ ಲೆತ್ತದು, ಪೂರ್ಣ ಬಿಲ್ಲವೆರೆಗ್ ಮುಲ್ಪ ಮಾನಾದಿಗೆ ಮಲ್ತದು, ವಿಶ್ವನಾಥ ಪೂಜಾರಿಗೆ ಮಾನಾದಿಗೆ ಮಲ್ತನ ನನ್ನ ಅವು ಪೂರ ಪೂರ್ಣ ಬಿಲ್ಲವೆರೆಗ್ ಸಂದಿನ ಮಾನಾದಿಗೆ. ಈ ನಿತ್ತ ಈ ಬ್ರಹ್ಮಕಲಶದ ದಿನೊಟ್ಟು ಈ ದೇವಸ್ಥಾನಗಳೆತ್ತದು ಮುಲ್ಪ ಮಾನಾದಿಗೆ ಮಲ್ತಿನೈಕ್ ಪೂರ ಅಯ್ಯಪ್ಪ ಮಂಡಳಿದ ಪೂರ ಟೀಮ್ ದಗಲೆಗ್ ಸುಧಾಕರಣ್ಣಗ್ ಸುಭಾಷ್ ಅಣ್ಣಗ್ ಮಾತೆರೆಗಲ ಯಾನ ಕೃತಜ್ಞತೆಯನ್ನು ಸಲ್ಲಬೆ. ಅಂಚನೆ ಕುಡಂಜಿ ಮಲ್ಲ ಸೇವೆ ಬಂಡ ಈ ಅಯ್ಯಪ್ಪ ದೇವಸ್ಥಾನಡು ಕರಿನ 4 ವರ್ಷ ದಿಂಚಿ ಸುಭಾಷಣ್ಣನ ಟೀಮು ದೇವಸ್ಥಾನ ಕಟ್ಟೋಡೊಂದು ಬಿದಾಡ್ದಂಡ ಕರಿನ 4 ದಿನೋಡು ದಿಂಚಿ ಒಂಜಿ ಮಲ್ಲ ಟೀಮು ಬತ್ತಿನ ದೇವಸ್ಥಾನದ ಭಕ್ತರಿಗ್ ಉಲೈಡು ದಾಲ ಅಡಚಣ ಅವರ ಬಲ್ಲಿ ಬೊಕ್ಕ ಪಿದೈಡು ಒಣಸುಗದಲ್ಪ ದಾಲ ಅಡಿ ಅರ್ಚನೆ ಅವರ ಬಲ್ಲಿ ಬತ್ತದ ಕುಲ್ಲುನ ವ್ಯವಸ್ಥೆ, ಪ್ರೋಗ್ರಾಮ್ ತೂಪುನ ವ್ಯವಸ್ಥೆ ಒಲ್ಪಲ ದಾಲ ತೊಂದರೆ ಅವರ ಬಲ್ಲಿಂದದು ಬಾರಿ ಪೊರ್ಲುಡು ಅಚ್ಚುಕಟ್ಟಾದ ಟೀಮ್ ಟೀಮ್ ಅಲ್ತದು. ಆ ಟೀಮ್ ದಗುಲು ಒಣಸದ ಅಲ್ಪ ಒಣಸ ಒಂದು ಇಪ್ಪುನಾಗ ಬಣಲೆನು ನುಪ್ಪು ಬತ್ತೊಂದು ಬಲ್ಪುನ, ಆ ನುಪ್ಪು ಸಾಂಬಾರ್ದ ಬಣಲೆ ಬತ್ತೊಂದು ಬಲ್ಪುನಾಗ ಅಡಿಕ ಕಲ್ಲು ತಾಗದ ಅಯ್ಯಪ್ಪ ಅಯ್ಯಮ್ಮ ಅನ್ನೋದು ಪಣೊಂದು ಬಲ್ಪುನ ಆ ಕಾರ್ಯಕರ್ತರು ಖಂಡಿತವಾದ್ಲ ವಾ ಹೊರಕಾಣಿಗೆ ಹಿಡಿದ್ಲ ವಾ ಪಣೋದ ಸಾಕಾರ ಮಲ್ದಿನಾಗಲ ಹಿಡಿದ್ಲ ಮಲ್ಲ ಯೋಗದಾನ ಅಂತದ್ದು ಪಣದು ಯಾನು ಪಣ ಹೆಚ್ಚಿಸಾವೆ. ಇಂಚನೆ ನನ್ನ ದುಂಬುಗು ಅಯ್ಯಪ್ಪ ದೇವಸ್ಥಾನ ದಿನೋಲ ಅನ್ನ ಸಂತರ್ಪಣಾ ಪುನೊಂಜಿ ಧಾರ್ಮಿಕ ಕ್ಷೇತ್ರ ಅವಡು. ಈ ಅಯ್ಯಪ್ಪ ದೇವಸ್ಥಾನಡು ಕೋಡನೆ ಎಂಕ್ ಪಂಡರು ಬರಿಟ್ ಒಂಜಿ ಮುಸ್ಲಿಂ ಸಮಾಜದ ಜಾಗುಂಡು ಅವು ಸಿಕ್ಕನಂದಾಂಡ ನಮ್ಮನ ಹಾಲ್ ಮಲ್ಲೆ ಆಪುಂಡುದು. ಖಂಡಿತವಾದ್ಲ ಈ ಕ್ಷೇತ್ರದ ಮುಲ್ಪದಗಲಿಗ್ ಒಂಜಿ ಮದ್ಮೆದ ಹತ್ರ ಒವ್ವೇ ಒಂಜಿ ಫಂಕ್ಷನ್ ಮಲ್ಪುನಾಂಡ ಮುಲ್ಪ ಎಡ್ಡೆ ಅವಕಾಶ ಉಂಡು. ಮಾತ ನಮ್ಮ ಊರ್ದಗುಲ್ಲ ದಾಯಪಂಡ ಒಂಜಿ ದೇವಸ್ಥಾನ ಕಟ್ಟುನ ಅತ್ತ ಒಂಜಿ ಏನ ಅಲ್ಪ ಹಾಲ್ ಕಟ್ಟುನ ಪೂರ ಎಂಚಿನ ಮಲ್ತನಂದಾಂಡಲ ಅಲ್ತ ಟೀಮುಗು ಅಲ್ತ ಅಧ್ಯಕ್ಷರಿಗು ಮಾತೆರೆಗ್ಲ ಏತ್ ಕಿಸೆ ಬೆಚ್ಚೈತಿನ ಕಿಸೆ ಏತ್ ಚಪ್ಪೆ ದಿಪ್ಪು ತನ್ನ ಸ್ವಂತ ಖರ್ಚಿ ಮಲ್ತದು ಬೊಂಬೈಗ ಪೂನಗ ಅಲ್ಪ ಬಲ್ತದು ತನ್ನ ಬೇರನ್ನು ಬರಿಟ್ಟು ದೀದು ಒಂಜಿ ಅಯ್ಯಪ್ಪ ದೇವಸ್ಥಾನ ಕಾತ್ರಜ ಅವಡು. ನಮ್ಮ ಊರ್ದಗಲೆಗು ಪುಣೆದಗಲೆಗು ಒಂಜಿ ಮುಲ್ಪ ಬತ್ತುಂಡ ಅಗಲ್ಲ ಪೂನದಗಲ್ಲ ಎಂಚಿನ ಕಷ್ಟ ಕಾರ್ಪಣ್ಯಲಿತ್ತುಂಡಲ ಮುಲ್ಪ ನಿವಾರಣೆ ಆವಡುಂದು ಪನ್ಪುನ ಒಂಜಿ ದೃಷ್ಟಿಡು ಮುಲ್ಪ ದೇವಸ್ಥಾನ ಮಲ್ತದು ನಮ್ಮ ತುಳುನಾಡುಗು ಪುದರ್ ಗಣತಿನ ಅಯ್ಯಪ್ಪ ದೇವಸ್ಥಾನದ ಅಧ್ಯಕ್ಷರಾಯನ ಸುಭಾಷ್ ಶೆಟ್ರು ಅಂಚನೆ ಪೂರ ವಿಶ್ವಸ್ತ ಮಂಡಳಿ ಅಗಲಿಗೆ ಕೈಕ್ ಕೈ ಕೊರ್ದು ಸಾತು ಕೊರ್ತಿನ ಪೂರ ಮಾತಾ ಸಮಾಜದ ಬಂಧು ಭಗಿನಿಯರಿಗು ಮಾತೆರೆಗ್ಲ ಯಾನ್ ಸೊಲ್ಮೆನ್ ಸಂದಾದ್ ಪುಣೆ ಬಿಲ್ಲವ ಸಂಘದ ಒತ್ತಿಡ್ದು ಎಂಕುಲ್ ಪುಣೆ ಬಿಲ್ಲವರು ಬೆರಿ ಬಗ್ಗಾದ್ ತರ್ದು ತಗ್ಗಾದ್ ನಿಗಲಿಗೆ ಸೊಲ್ಮೆನ್ ಸಂದವೊಂದುಲ್ಲ.